ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ದಿನದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಮುಂದಿನ ದಿನದ ನಕ್ಷತ್ರ ಬಲ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕಾರ್ಯಗಳಿಗೆ ಶುಭ ಅಶುಭ ಪ್ರಭಾವವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಆಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಸಮಯ ಪ್ರಜ್ಞೆಯಿಂದ ನೆಮ್ಮದಿ ಮತ್ತು ಪ್ರಯತ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ನಿಮ್ಮೆಲ್ಲರ ಪ್ರಜ್ಞಾ ಮನಸ್ಸು ಉತ್ತಮ ಕಾರ್ಯಗಳಿಗಾಗಿ ಸಿದ್ಧವಾಗಲಿ. ದಿನಾಂಕ ಹದಿಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಈ ದಿನ ಚಂದ್ರಗ್ರಹ ಕೃತಿಕಾ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ ಮಾಡಲಿದ್ದು, ಕೃಷ್ಣ ಪಕ್ಷದ ಷಷ್ಠಿ ತಿಥಿ, ಹರ್ಷನ ಯೋಗ, ವಣಿಜಕರಣವಿದೆ. ಈ ದಿನ ಚಂದ್ರಗ್ರಹ ಬೆಳಗ್ಗಿನ ಹತ್ತು ಗಂಟೆ ಹನ್ನೊಂದು ನಿಮಿಷದವರೆಗೆ ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ. ಆ ನಂತರದಲ್ಲಿ ಚಂದ್ರಗ್ರಹ ರೋಹಿಣಿ ನಕ್ಷತ್ರವನ್ನು ಪ್ರವೇಶ ಮಾಡಿ ರೋಹಿಣಿ ನಕ್ಷತ್ರದಲ್ಲಿ ಸಂಚಾರ. ಹಾಗಾಗಿ ಈ ದಿನ ಇಪ್ಪತ್ತೇಳು ನಕ್ಷತ್ರದವರೆಗೂ ಚಂದ್ರಗ್ರಹ ಎರಡು ನಕ್ಷತ್ರದಲ್ಲಿ ಸಂಚಾರ ಮಾಡುವ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಇರಲಿದೆ. ದಿನದ ಫಲವನ್ನು ನಕ್ಷತ್ರವೇ ನೀಡುತ್ತದೆ. ಈ ದಿನದ ನಿಮ್ಮ ಸತ್ಕರ್ಮಗಳ, ನಿಮ್ಮ ಆಲೋಚನೆಗಳ ಸಂತೋಷವೇ ನನ್ನ ಸಂತೋಷ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಮೂರನೇ ನಕ್ಷತ್ರ ವಿಪತ್ತಾರಾ ಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೆಳಗಿನ ಸಂದರ್ಭದಲ್ಲಿ ಗೊಂದಲ ಇರುತ್ತೆ, ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮ್ಮ ಮನಸ್ಸು ಕ್ಲಾರಿಟಿಗೆ ಬರುತ್ತೆ ಮತ್ತು ಸಂತೋಷಕರವಾಗಿ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಹತ್ತು ಗಂಟೆ ನಂತರದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಭರಣಿ ನಕ್ಷತ್ರದವರಿಗೆ ಚಂದ್ರಗ್ರಹ ಕೃತಿಕಾ ನಕ್ಷತ್ರ ಎರಡನೇ ನಕ್ಷತ್ರದಲ್ಲಿ ಸಂಚರಿಸುವಾಗ ಸಂಪತ್ತಾರ ಬಲ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೆಳಗಿನ ಕಾಲದಲ್ಲಿಯೇ ಒಳ್ಳೆ ಫಲಗಳನ್ನು ನೀಡ್ತಾರೆ. ಮನಸ್ಸು ಸಮಾಧಾನಕರವಾಗಿರುತ್ತೆ, ಒಳ್ಳೆ ಆಲೋಚನೆಗಳಿರುತ್ತೆ, ಇತರರ ಸಹಾಯವು ನಿಮಗೆ ಸಿಗ್ತಾ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮ್ಮ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಕೆಲಸ ಕಾರ್ಯಗಳಲ್ಲಿ ಒತ್ತಡ ಆಗುವಂತೆ, ಹಿನ್ನಡೆ ನಿಧಾನ ಆಗುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ನಿಮ್ಮ ಮನಸ್ಸನ್ನು ಕ್ಲಾರಿಟಿಯಿಂದ ಇಟ್ಕೊಳ್ಳಿ, ಚುರುಕಾಗಿ ಇಟ್ಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಜನ್ಮ ತಾರಾಬಲದಲ್ಲಿ ನಿಮ್ಮ ನಕ್ಷತ್ರದಲ್ಲೇ ಚಂದ್ರ ಸಂಚಾರ. ಬೆಳಗಿನ ಕಾಲದಲ್ಲಿ ನಿಮಗೆ ಕೆಲಸ ಕಾರ್ಯಗಳ ಒತ್ತಡ ಇರುತ್ತೆ, ಮನಸ್ಸು ಗೊಂದಲಕ್ಕೆ ಒಳಗಾಗಬಹುದು. ಆದರೆ ಹತ್ತು ಗಂಟೆ ನಂತರದಲ್ಲಿ ಚಂದ್ರಗ್ರಹ ಸಂಪತ್ತಾರಾಬಲದಲ್ಲಿ ಸಂಚರಿಸುವಾಗ ಶುಭ ಫಲಗಳನ್ನು ನೀಡ್ತಾರೆ. ಮನಸ್ಸು ಸಮಾಧಾನಕರವಾಗಿರುತ್ತೆ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಮಾಡಿದ ಕೆಲಸದಲ್ಲಿ ಲಾಭ ಅಭಿವೃದ್ಧಿಯ ಫಲಗಳನ್ನು ಪಡೆದುಕೊಳ್ತೀರಾ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಪರಮ ಮಿತ್ರ ತಾರಾಬಲದಲ್ಲಿ ಇಪ್ಪತ್ತೇಳನೇ ನಕ್ಷತ್ರ ಕೃತಿಕಾ ನಕ್ಷತ್ರದಲ್ಲಿ ಬೆಳಗಿನ ಕಾಲದಲ್ಲಿ ಸಂಚಾರ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇತರರ ಸಹಾಯ ಆಗ್ಬೋದು, ಮನಸ್ಸು ಸಂತೋಷಕರವಾಗಿರುತ್ತೆ, ಒಳ್ಳೆ ಫಲಗಳು ಬೆಳಗಿನ ಸಂದರ್ಭದಲ್ಲಿ ನೀವು ಪಡೆದುಕೊಳ್ತಾ ಇರ್ತೀರಾ. ಆದರೆ ಹತ್ತು ಗಂಟೆಯ ನಂತರದಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳ ಒತ್ತಡ ಆಗುತ್ತೆ, ಹಾಗಾಗಿ ನಿಧಾನ ಆಗ್ಬೋದು, ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಸ್ವಲ್ಪ ಮಟ್ಟಿಗೆ ಇಂಟ್ರೆಸ್ಟ್ ಕಡಿಮೆ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಮೃಗಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತಾರನೇ ನಕ್ಷತ್ರ ಮಿತ್ರತಾರಾಬಲ ಮತ್ತು ಹತ್ತು ಗಂಟೆ ನಂತರದಲ್ಲಿ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಒಳ್ಳೆ ಫಲಗಳನ್ನು ನೀಡುತ್ತೆ. ಪ್ರಯತ್ನದಿಂದ ಫಲ ಸಿಗುವಂತೆ, ಶ್ರಮ ಪಡುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಪರಮ ಮಿತ್ರ ತಾರಾಬಲದಲ್ಲಿ ಮಿತ್ರ ತಾರಾಬಲದಲ್ಲಿ ಇತರರ ಸಹಾಯ ಸಿಗಬಹುದು. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಕೆಲಸ ಕಾರ್ಯಗಳು ಇತರರೊಂದಿಗೆ ಇದ್ದಾಗ, ಅಂದರೆ ಒಂದು ಟೀಮಲ್ಲಿ ನೀವು ಕೆಲಸ ಮಾಡಬೇಕಾಗಿರುತ್ತೆ, ಆಗ ಆ ಟೀಮಲ್ಲಿ ಇರುವವರೆಲ್ಲರ ಆ ತಾರಾಬಲವು ಇಲ್ಲಿ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಏನಾಗುತ್ತೆ, ಜಯ ಅನ್ನೋದು ಇತರರೊಂದಿಗೂ ನಿಮಗೆ ಸೇರಿದಾಗ ಇಲ್ಲಿ ನಿಮಗೆ ವಿಳಂಬ ಆಗ್ಬೋದು.
ಈ ರೀತಿ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಮತ್ತು ವಿಳಂಬ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಪೆಂಡಿಂಗ್ ವರ್ಕ್ ಉಳಿಬಹುದು. ಆದರೂ ಬಹುಪಾಲು ನೀವು ಒಳ್ಳೆ ಆಲೋಚನೆಗಳಿಂದ ಮಾಡಿದ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಡ್ತೀರಾ. ಕೆಲವು ಒಳ್ಳೆಯದಾಗ್ಬೋದು, ಕೆಲವು ಒಳ್ಳೆಯದಾಗದೇ ಇರ್ಬೋದು. ಆದರೂ ಪ್ರಯತ್ನಕ್ಕೆ ಫಲವಿದೆ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೈದನೇ ನಕ್ಷತ್ರದಲ್ಲಿ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚಾರ. ಬೆಳಗಿನ ಹತ್ತು ಗಂಟೆಯವರೆಗೂ ತಾರಾಬಲ ಇರೋದಿಲ್ಲ. ಚಂದ್ರಗ್ರಹ ನೈದುನ ತಾರಾಬಲದಲ್ಲಿ ಅಶುಭವನ್ನು ನೀಡ್ತಾರೆ. ಹಾಗಾಗಿ ಬೆಳಗಿನ ಕಾಲದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಹತ್ತು ಗಂಟೆ ನಂತರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮನಸ್ಸು ಸಮಾಧಾನಕರವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ, ಇತರರ ಸಹಾಯ ಸಿಗುವಂತೆ, ಅದರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಚಂದ್ರ ಪ್ರಭಾವ ಇರುತ್ತೆ. ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಆಗಬೇಕಾದಂತಹ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳು, ನಷ್ಟಗಳು ಇದೆಲ್ಲವೂ ಬೆಳಗ್ಗೆ ಅವಾಯ್ಡ್ ಆಗುತ್ತೆ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ಇರುತ್ತೆ. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ನಾಲ್ಕನೇ ನಕ್ಷತ್ರದಲ್ಲಿ ಸಂಚಾರ. ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಬೆಳಗಿನ ಸಂದರ್ಭದಲ್ಲಿಯೇ ಒಳ್ಳೆ ಆಲೋಚನೆಗಳಿರುತ್ತೆ, ಮನಸ್ಸಲ್ಲಿ ಒಳ್ಳೆ ಕ್ಲಾರಿಟಿ ಇರುತ್ತೆ, ಸಮಾಧಾನಕರವಾದಂಥ ಮನಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗೊಂದಲ, ವಿಳಂಬ ಆಗುತ್ತೆ, ಅಡೆತಡೆಗಳಾಗ್ಬೋದು, ಇತರರ ಸಹಾಯವೂ ಸಿಗೋದಿಲ್ಲ, ನಿರಾಶೆ ಆಗ್ಬೋದು. ಈ ರೀತಿ ಚಂದ್ರ ಪ್ರಭಾವ ಹತ್ತು ಗಂಟೆಯ ನಂತರದಲ್ಲಿ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಆಗಬಹುದಾದಂತಹ ಸಮಸ್ಯೆಗಳು ಅವಾಯ್ಡ್ ಆಗುತ್ತೆ ಮತ್ತು ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮ್ಮನ್ನು ರಕ್ಷಿಸುತ್ತೆ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತ್ಮೂರನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗಲಿದ್ದು, ಬೆಳಗ್ಗೆ ನಿಮ್ಮ ಮನಸ್ಸು ಗೊಂದಲದಿಂದಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ನಿಧಾನ ಆಗ್ತಾ ಇರುತ್ತೆ, ಎಫರ್ಟ್ ಜಾಸ್ತಿ ಹಾಕ್ ಹಾಕಬೇಕಾಗುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಸುಲಭ ಆಗುತ್ತೆ, ಮನಸ್ಸು ಸಮಾಧಾನಕರವಾಗಿರುತ್ತೆ. ಈ ಕಾಲದಲ್ಲಿ ಅಂದರೆ ಹತ್ತು ಗಂಟೆ ನಂತರದಲ್ಲಿ ಮಾಡುವ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ, ಒಳ್ಳೆ ಆಲೋಚನೆಗಳ ಒಳ್ಳೆ ನಿರ್ಧಾರಗಳು ಇರ್ತವೆ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೆರಡನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಬೆಳಗಿನ ಕಾಲದಲ್ಲಿ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಯಾಕೋ ಏನೋ ಮನಸ್ಸಿಗೆ ಬೇಸರ, ಹಾನಿ ಆಗುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಅಂದರೆ ಶ್ರಮ ಜಾಸ್ತಿ ಹಾಕುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ.
ಮಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೊಂದನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಬೆಳಗ್ಗೆ ಸಂಚರಿಸುವಾಗ ನಿಮ್ಮ ಮನಸ್ಸು ಗೊಂದಲದಲ್ಲಿರುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಧಾನ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ಸಮಾಧಾನಕರವಾದಂತಹ ಮನಸ್ಸಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ ಆಗುತ್ತೆ. ಮಾಡುವ ಕೆಲಸದಲ್ಲಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತನೇ ನಕ್ಷತ್ರ ಸಂಪತ್ತಾರ ಬಲದಲ್ಲಿ ಚಂದ್ರ ಸಂಚಾರ ಬೆಳಗ್ಗೆ ಇರೋದ್ರಿಂದ ಇತರರ ಸಹಾಯ ಆಗ್ಬೋದು, ಮನಸ್ಸಿಗೆ ಸಂತೋಷ ಆಗ್ಬೋದು, ಕೆಲಸ ಕಾರ್ಯಗಳು ಬೇಗ ಸಾಗುವುದಾಗ್ಬೋದು, ಈ ರೀತಿ ಫಲಗಳಿರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ವಿಪತ್ತಾರ ಬಲದಲ್ಲಿ ಚಂದ್ರ ಸಂಚಾರ ನಿಮ್ಮ ಮನಸ್ಸಿನ ಮೇಲೆ ಗೊಂದಲ ಆಗುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಧಾನ ಹಾನಿ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹತ್ತೊಂಬತ್ತನೇ ನಕ್ಷತ್ರ, ಅಂದರೆ ಉತ್ತರ ನಕ್ಷತ್ರಕ್ಕೂ ಕೃತಿಕಾ ನಕ್ಷತ್ರಕ್ಕೂ ಸೂರ್ಯ ಅಧಿಪತಿಯಾಗಿರೋದ್ರಿಂದ ಜನ್ಮ ತಾರಾಬಲ ಆಗುತ್ತೆ. ಕೆಲಸ ಕಾರ್ಯಗಳ ಒತ್ತಡ ಹೆಚ್ಚಿರುತ್ತೆ, ಮನಸ್ಸು ಗೊಂದಲಕ್ಕೆ ಒಳಗಾಗಬಹುದು. ಆದರೆ ಹತ್ತು ಗಂಟೆ ನಂತರದಲ್ಲಿ ಚಂದ್ರಗ್ರಹ ಸಂಪತ್ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಲಾಭದಾಯಕವಾದಂತಹ ಅಭಿವೃದ್ಧಿಯ ಚಿಂತನೆ ಮತ್ತು ಫಲಗಳನ್ನು ಪಡೆದುಕೊಳ್ತೀರಾ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೆಂಟನೇ ನಕ್ಷತ್ರದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಹತ್ತು ಗಂಟೆಯವರೆಗೂ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಂತೋಷಕರವಾದಂಥ ಮನಸ್ಸು ಮತ್ತು ಫಲಗಳನ್ನು ಪಡೆದುಕೊಳ್ತಾ ಇರ್ತೀರಾ. ಆದರೆ ಹತ್ತು ಗಂಟೆ ನಂತರದಲ್ಲಿ ಚಂದ್ರಗ್ರಹ ಜನ್ಮ ತಾರಾಬಲದಲ್ಲಿ ಸಂಚಾರ, ರೋಹಿಣಿ ನಕ್ಷತ್ರ ಹಸ್ತ ನಕ್ಷತ್ರಕ್ಕೂ ಚಂದ್ರ ಅಧಿಪತಿ ಆಗಿರೋದ್ರಿಂದ ನಿಮಗೆ ಅಲ್ಲಿ ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಚಂಚಲ ಆಗುವಂತೆ, ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಆದರೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕಷ್ಟದಿಂದ ಫಲ ಪಡೆದುಕೊಳ್ಳುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಸರಿಯಾದ ಯೋಜನೆಯನ್ನು ಮಾಡಿ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ನಿಮ್ಮ ಕೆಲಸ ಕಾರ್ಯಗಳಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೇಳನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಹತ್ತು ಗಂಟೆ ನಂತರದಲ್ಲಿ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ನಿಮಗೆ ಮನಸ್ಸು ಸಂತೋಷಕರವಾಗಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಆದರೆ ಅಷ್ಟಮದ ದೋಷ ಉಂಟಾಗುತ್ತೆ. ನಿಮ್ಮ ಜನ್ಮರಾಶಿಯಿಂದ ಚಂದ್ರಗ್ರಹ ಅಷ್ಟಮದಲ್ಲಿ ಸಂಚರಿಸೋದ್ರಿಂದ ಅಡೆತಡೆಗಳು ಆಗ್ಬೋದು. ಕಷ್ಟದಿಂದ ಇಲ್ಲಿ ಒಳ್ಳೆ ರಿಸಲ್ಟ್ ಸಿಗುವಂತೆ, ಕೆಲಸ ಕಾರ್ಯಗಳಲ್ಲಿ ಕಷ್ಟ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನಾರನೇ ನಕ್ಷತ್ರದಲ್ಲಿ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೆಳಗಿನ ಸಂದರ್ಭದಲ್ಲಿ ನಿಧಾನ ಆಗ್ಬೋದು, ಅಡೆತಡೆಗಳು ಆಗ್ಬೋದು, ಮನಸ್ಸು ಸ್ವಲ್ಪ ಮಟ್ಟಿಗೆ ಗೊಂದಲದಿಂದಿರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ಚಂದ್ರಗ್ರಹ ಮಿತ್ರ ತಾರಾಬಲದಲ್ಲಿ ಸಂಚರಿಸುವಾಗ ನೀವು ತಕ್ಕ ಮಟ್ಟಿಗೆ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಮನಸ್ಸು ಸಮಾಧಾನಕರವಾಗಿರುತ್ತೆ. ಆದರೆ ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನ ವೃಷಭ ರಾಶಿ ಆಗುತ್ತೆ, ಚಂದ್ರ ಸಂಚಾರ ಮಾಡುವ ರಾಶಿ. ಅಷ್ಟಮ ಸ್ಥಾನ ಅಂದರೆ ಅಡೆತಡೆಗಳಾಗುವಂಥದ್ದು, ಕಷ್ಟ ಆಗುವಂಥದ್ದು, ಅಥವಾ ಏನಾದರೂ ಇತರರಿಂದ ಏನಾದರೂ ಸಮಸ್ಯೆ ಆಗುವಂಥದ್ದು. ಹಾಗಾಗಿ ನಿಮ್ಮ ನಿರ್ಧಾರ ಮತ್ತು ನಿಮ್ಮ ಆಲೋಚನೆಗಳು ಸರಿ ಇರಬೇಕಾಗತ್ತೆ. ಅಗತ್ಯವಿಲ್ಲದ್ದು ಅಥವಾ ಅತಿಯಾದದ್ದನ್ನು ಏನು ಮಾಡಬೇಡಿ, ಆಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಆದರೆ ಬೆಳಗಿನ ತಾರಾಬಲದ ದೋಷಕ್ಕಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನೈದನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಆದರೆ ವಿಶಾಖ ನಕ್ಷತ್ರ ಒಂದು ಎರಡು ಮೂರು ಪಾದಗಳಿಗೆ ಚಂದ್ರಗ್ರಹ ಅಷ್ಟಮದಲ್ಲಿ ಸಂಚಾರ, ಅಂದರೆ ಹತ್ತು ಗಂಟೆ ನಂತರದಲ್ಲಿ ನೈದುನ ತಾರಾಬಲದಲ್ಲಿ ಸಂಚಾರ ಅಶುಭವನ್ನು ನೀಡುತ್ತೆ. ಹಾಗಾಗಿ ಬೆಳಗಿನ ಕಾಲದಲ್ಲಿಯೇ ನೀವು ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಬೇಕಾಗತ್ತೆ. ಹತ್ತು ಗಂಟೆ ನಂತರ ನಿಮ್ಮ ಈ ನೈದುನ ತಾರಾಬಲದ ಫಲಗಳು ಅಶುಭವಾಗಿರುತ್ತೆ. ಮನಸ್ಸಿಗೆ ಗೊಂದಲ ಆಗುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇತರರ ಅಡೆತಡೆಗಳು, ಇತರರಿಂದ ನಿರಾಶೆ ಆಗುವಂತೆ, ನಷ್ಟ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಮತ್ತು ನಿಮಗೂ ಏನಾದರೂ ಸಮಸ್ಯೆಗಳು ಆಗುವಂತೆ ಇಲ್ಲಿ ಅಷ್ಟಮದಲ್ಲಿ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚಾರ ಇರುವಾಗ ಫಲಗಳಿರುತ್ತೆ. ಹಾಗಾಗಿ ಈ ಫಲಗಳು ಅವಾಯ್ಡ್ ಆಗಬೇಕು. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಇಚ್ಛೆ ಇರುವವರು ಎಳ್ಳು ಧಾನ್ಯವನ್ನು ದಾನ ನೀಡಬಹುದು. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನಾಲ್ಕನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ ಪ್ರತ್ಯರ ತಾರಾಬಲದಲ್ಲಿ ಅಶುಭವನ್ನು ನೀಡುತ್ತೆ. ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ ಚಂದ್ರ ಪ್ರಭಾವ ಮತ್ತು ಕೆಲಸ ಕಾರ್ಯಗಳಲ್ಲಿ ನಿಧಾನ, ಹಾನಿ ಆಗುವಂತೆ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ಚಂದ್ರಗ್ರಹ ಸಾಧನ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಸಾಗುವಂತೆ, ಮುಂದುವರಿಯುವಂತೆ, ಒಳ್ಳೆ ಫಲಗಳು ಸಿಗುವಂತೆ, ಒಳ್ಳೆ ಆಲೋಚನೆಗಳಿಂದ ಒಳ್ಳೆ ನಿರ್ಧಾರಗಳನ್ನು ಮಾಡುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮನಸ್ಸನ್ನು ಬೆಳಗ್ಗೆಯಿಂದಲೇ ಚುರುಕಾಗಿ ಇಟ್ಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿಮೂರನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಹತ್ತು ಗಂಟೆವರೆಗೆ ಸಂಚಾರ ಮಾಡಲಿದ್ದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಮನಸ್ಸು ಕ್ಲಾರಿಟಿಯಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿತಾ ಇರ್ತೀರಾ. ಆದರೆ ಹತ್ತು ಗಂಟೆ ನಂತರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಧಾನ ಆಗುತ್ತೆ, ವಿಳಂಬ ಆಗುತ್ತೆ. ಹಾಗಾಗಿ ಬೆಳಗಿನ ಕಾಲದಲ್ಲಿಯೇ ಮನಸ್ಸನ್ನು ಚುರುಕಾಗಿಟ್ಕೊಳ್ಳಿ, ಒಳ್ಳೆ ಯೋಜನೆಗಳನ್ನು ಮಾಡ್ಕೊ ಮಾಡಿ ಒಳ್ಳೆ ಎಫರ್ಟ್ ಹಾಕೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೆರಡನೇ ನಕ್ಷತ್ರ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ. ಬೆಳಗ್ಗೆಯೇ ನಿಮಗೆ ಕಷ್ಟ ಕಷ್ಟ ಆಗ್ತಾ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮಗೆ ಸಮಾಧಾನಕರವಾಗುವಂತೆ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಬೆಳಗ್ಗೆ ಮನಸ್ಸನ್ನು ಚುರುಕಾಗಿಟ್ಕೊಂಡು ಎಫರ್ಟ್ ಹಾಕಿ, ಆಗ ಒಳ್ಳೆ ಫಲಗಳು ನಿಮಗೆ ದೊರೆಯುತ್ತೆ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೊಂದನೇ ನಕ್ಷತ್ರ ಸಂಪತ್ತಾರ ಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಆಲೋಚನೆಗಳು, ಮನಸ್ಸು ಸಂತೋಷಕರವಾಗಿರುತ್ತೆ. ನಿಮಗೆ ಬೇರೆಯವರಿಂದ ಸಹಾಯವೂ ಸಿಗ್ತಾ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಮನಸ್ಸು ಗೊಂದಲಕ್ಕೆ ಒಳಗಾಗುತ್ತೆ. ಹಾಗಾಗಿ ಬೆಳಗ್ಗೆಯಿಂದಲೂ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಚುರುಕಾಗಿಟ್ಕೊಂಡು ಒಳ್ಳೆ ಆಲೋಚನೆಗಳಿಂದ ಕೆಲಸ ಕಾರ್ಯಗಳಿಂದ ಫಲವನ್ನು ಎಫ್ ಪ್ರಯತ್ನದಿಂದ ಪಡೆದುಕೊಳ್ಳಿ. ಅಭಿವೃದ್ಧಿ ಮತ್ತು ಲಾಭದ ಫಲಗಳನ್ನು ಪಡೆದುಕೊಳ್ತೀರಾ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತನೇ ನಕ್ಷತ್ರ ಅಂದರೆ ಜನ್ಮ ತಾರಾಬಲದಲ್ಲಿ ಚಂದ್ರಗ್ರಹ ಬೆಳಿಗ್ಗೆ ಸಂಚಾರ. ಉತ್ತರಾಷಾಢ ನಕ್ಷತ್ರ ಮತ್ತು ಕೃತಿಕಾ ನಕ್ಷ ನಕ್ಷತ್ರಕ್ಕೆ ಸೂರ್ಯಗ್ರಹ ಅಧಿಪತಿ ಆಗಿರೋದ್ರಿಂದ ಜನ್ಮತಾರಾಬಲ ಆಗುತ್ತೆ. ನಿಮಗೆ ಕೆಲಸ ಕಾರ್ಯಗಳ ಒತ್ತಡ ಆಗುತ್ತೆ. ಹಾಗಾಗಿ ಮನಸ್ಸು ಗೊಂದಲಕ್ಕೆ, ನಿರಾಶೆಗೆ ಒಳಗಾಗಬಹುದು. ಆದರೆ ಹತ್ತು ಗಂಟೆ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುವಂತೆ ಮನಸ್ಸು ಸಮಾಧಾನಕರವಾಗಿರುತ್ತೆ. ಆದ್ದರಿಂದ ಏನಾಗುತ್ತೆ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತಿರುತ್ತೆ. ನಿಮಗೆ ಬೇರೆಯವರ ಸಹಾಯವೂ ಸಿಗುತ್ತೆ. ಲಾಭ ಮತ್ತು ಅಭಿವೃದ್ಧಿ ಚಿಂತನೆಗಳನ್ನು ಮಾಡ್ತೀರಾ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಒಂಬತ್ತನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಅಂದರೆ ಮನಸ್ಸು ಸಂತೋಷವಾಗಿರುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಬೆಳಗ್ಗೆ ನಿಮ್ಮ ಮನಸ್ಸಿರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ಕೆಲಸ ಕಾರ್ಯಗಳ ಹೆಚ್ಚಿನ ಒತ್ತಡ ಆಗ್ಬೋದು, ಕಷ್ಟ ಆಗ್ಬೋದು, ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮನಸ್ಸನ್ನು ನೀವು ಚುರುಕಾಗಿಟ್ಕೊಳ್ಬೇಕು ಮತ್ತು ಉತ್ಸಾಹದಿಂದ ಇದ್ದ ಮನಸ್ಸು, ಶಾಂತವಾಗಿದ್ದ ಮನಸ್ಸು ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡುತ್ತೆ. ಅದರಿಂದ ದಿನದ ಯೋಜನೆಗಳು ಕಂಪ್ಲೀಟ್ ಆಗುತ್ತೆ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಎಂಟನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ, ಹತ್ತು ಗಂಟೆ ನಂತರ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ. ಪೂರ್ಣವಾಗಿ ಈ ದಿನ ಶುಭ ಫಲಗಳನ್ನು ಪಡೆದುಕೊಳ್ತೀರಾ. ನಿಮ್ಮ ನಕ್ಷತ್ರ ರಾಶಿಯಿಂದಲೂ ಚಂದ್ರಗ್ರಹ ಚತುರ್ಥ ಸ್ಥಾನದಲ್ಲಿ ಸಂಚಾರ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಮಾಧಾನಕರವಾಗಿರುತ್ತೆ. ಇತರರ ಸಹಾಯವೂ ಸಿಗುವಂತೆ, ಲಾಭ ಮತ್ತು ಅಭಿವೃದ್ಧಿಯ ಚಿಂತನೆಗಳನ್ನು ನೀವು ಮಾಡುವಂತೆ, ಅದರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಕೆಲವು ಸಂದರ್ಭದಲ್ಲಿ ನಿಮಗೆ ತಾರಾಬಲವಿದ್ದರೂ ನೀವು ಇತರರೊಂದಿಗೆ ಸೇರಿ ಮಾಡುವ ಕೆಲಸದಲ್ಲಿ ಅವರಿಗೆ ಅಶುಭವಾಗಿದ್ದರೆ ಅಲ್ಲಿ ನಿಮಗೆ ಹಿನ್ನಡೆ ಆಗ್ಬೋದು. ಅಥವಾ ಅತಿಯಾದ ಕಷ್ಟಗಳು, ಅಡೆತಡೆಗಳು ಇದ್ದಾಗ ಮಾತ್ರ ನಿಮಗೆ ಇಲ್ಲಿ ಸಮಸ್ಯೆಗಳು ಆಗಬಹುದು. ಆದರೂ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಮನಸ್ಸಿಗೆ ಸಮಾಧಾನಕರವಾಗಿ ಇರುವಂತಹ ಫಲ ಸಿಗುತ್ತೆ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಏಳನೇ ನಕ್ಷತ್ರದಲ್ಲಿ ಸಂಚಾರ, ನೈದುನ ತಾರಾಬಲದಲ್ಲಿ ಬೆಳಗ್ಗೆ ಸಂಚರಿಸುವಾಗ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಕೆಲಸ ಕಾರ್ಯಗಳು ನಿಧಾನ ಆಗುವಂತೆ, ಇತರರಿಂದಲೂ ಏನಾದರೂ ಬೇಸರ ಮತ್ತು ನಿಮಗೆ ಅಡೆತಡೆಗಳಾಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಮಿತ್ರ ತಾರಾಬಲದಲ್ಲಿ ಹತ್ತು ಗಂಟೆ ನಂತರ ಸಂಚಾರ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ನಿಮಗೆ ಸಮಾಧಾನ ಆಗಿರುವಂತೆ, ವಿಷಯಗಳು ಕ್ಲಾರಿಟಿ ಸಿಗುವಂತೆ, ಒಳ್ಳೆ ಪ್ರಯತ್ನಗಳನ್ನು ಮಾಡುವಂತೆ, ಈ ಈ ಬೇರೆಯವರ ಸಹಾಯ ಸಿಗುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಹತ್ತು ಗಂಟೆ ನಂತರ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡಿ. ಬೆಳಗಿನ ತಾರಾಬಲ ದೋಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಬೆಳಗಿನ ಕಾಲದಲ್ಲಿಯೇ ನಿಮ್ಮ ಮನಸ್ಸು ಒಳ್ಳೆ ಆಲೋಚನೆಗಳನ್ನು ಮಾಡುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮನಸ್ಸಿರುತ್ತೆ.
ಆದರೆ ಹತ್ತು ಗಂಟೆ ನಂತರದಲ್ಲಿ ಚಂದ್ರ ಪ್ರಭಾವದಿಂದ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ, ಆಗ ಹೆಚ್ಚಿನ ಸಮಸ್ಯೆಗಳು ಆಗೋದಿಲ್ಲ, ಮನಸ್ಸು ಸಮಾಧಾನಕರವಾಗಿರುತ್ತೆ ಮತ್ತು ಮಾಡುವ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಆಗೋದಿಲ್ಲ. ಯಾವಾಗ ಮನಸ್ಸು ಸ್ಟ್ರಾಂಗ್ ಆಗಿ ಶಾಂತಿಯಿಂದ ಇರುತ್ತೆ, ಬರಬಹುದಾದ ಸಮಸ್ಯೆಗಳನ್ನು ಎದುರಿಸ್ತೀರಾ, ಇದರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಮನಸ್ಸು ಚುರುಕಾಗಿರುತ್ತೆ. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ತಾರಾಬಲದ ಪ್ರಭಾವದಿಂದ ಮನಸ್ಸು ಬೆಳಗ್ಗೆಯೇ ಗೊಂದಲದಲ್ಲಿರುತ್ತೆ, ಮನಸ್ಸು ಶಾಂತವಾಗಿರೋದಿಲ್ಲ. ಹಾಗಾಗಿ ಕೆಲಸ ಕಾರ್ಯಗಳಲ್ಲೂ ಫಾಸ್ಟಾಗಿ ಮುಂದುವರಿಯೋದಿಲ್ಲ, ನಿಮಗೆ ಡಿಲೇ ಆಗ್ತಾ ಇರುತ್ತೆ. ಆದರೆ ಹತ್ತು ಗಂಟೆ ನಂತರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಇಲ್ಲಿ ಮುಂದುವರಿಯುವಂತೆ, ಒಳ್ಳೆ ಆಲೋಚನೆಗಳನ್ನು ಮಾಡುವಂತೆ ಚಂದ್ರ ಪ್ರಭಾವ ಇರುತ್ತೆ. ನಿಮ್ಮ ರಾಶಿಯಿಂದಲೂ ಚಂದ್ರಗ್ರಹ ಮೂರನೇ ರಾಶಿಯಲ್ಲಿ ಸಂಚಾರ, ಹಾಗಾಗಿ ಪ್ರಯತ್ನವನ್ನು ಪಡುವಂತೆ ಇಲ್ಲಿ ಮನಸ್ಸಿರುತ್ತೆ, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಪ್ರಯತ್ನ ಪಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಸಂಚಾರ. ನಿಮ್ಮ ಜನ್ಮ ರಾಶಿಯಿಂದ ಎರಡನೇ ರಾಶಿ ಮತ್ತು ಮೂರನೇ ರಾಶಿಯಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಪ್ರಯತ್ನವನ್ನು ಪಡ್ತೀರಾ, ಮನಸ್ಸು ಸಮಾಧಾನಕರವಾಗಿರುತ್ತೆ, ಬೆಳಿಗ್ಗೆ ನಿಮಗೆ ಒಳ್ಳೆ ಫಲಗಳು ಸಿಗುತ್ತೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡುವಂತೆ, ಕಂಪ್ಲೀಟ್ ಮಾಡುವಂಥ ಯೋಚನೆಯಲ್ಲಿ ಇರ್ತೀರಾ. ಆದರೆ ಹತ್ತು ಗಂಟೆಯ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ. ಅದು ಏನೇ ಆಗ್ಬೋದು, ಅಡುಗೆ ಮಾಡೋದೇ ಆಗ್ಬೋದು ಅಥವಾ ನಿಮ್ಮ ಹೊರಗಿನ ಕೆಲಸ ಕಾರ್ಯಗಳಲ್ಲೇ ಆಗ್ಬೋದು, ನಿಧಾನ ಆಗುವಂತೆ ಮನಸ್ಸು ಯಾಕೋ ಸಮಾಧಾನಕರವಾಗಿ ಇರೋದಿಲ್ಲ, ಚಂಚಲಕ್ಕೆ ಒಳಗಾಗುತ್ತೆ. ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮತ್ತು ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ನೀವು ಬೆಳಗಿನ ಸಂದರ್ಭದಲ್ಲಿ ಏನು ಮಾಡಬೇಕಂದ್ರೆ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ ಮತ್ತು ಚುರುಕಾಗಿಟ್ಕೊಳ್ಳಿ. ಸಾಧ್ಯವಾದರೆ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ಮನಸ್ಸು ನಿಮಗೆ ಚುರುಕಾಗಿರುತ್ತೆ ಮತ್ತು ಕೆಲಸ ಕಾರ್ಯಗಳಲ್ಲಿ ಸರಿಯಾದ ಪ್ರಜ್ಞೆಯಿಂದ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಆಗುತ್ತೆ. ಆಗ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇಪ್ಪತ್ತೇಳು ನಕ್ಷತ್ರದವರ ನಿಮ್ಮ ಒಳ್ಳೆ ಆಲೋಚನೆಗಳ ಒಳ್ಳೆ ಕಾರ್ಯಗಳಲ್ಲಿ ಶ್ರೀದೇವಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.